ಸೊ ಇಷ್ಟು ಕನೆಕ್ಟೆಡ್ ಅಮ್ಮ ಮಗಳ ಸಂಬಂಧ, ಎಷ್ಟು ಕಷ್ಟ ಆಯ್ತು ನಿಮ್ಗೆ ಆ ಮೊಮೆಂಟ್ ಅಲ್ಲಿ ಅಮ್ಮ ಇಲ್ಲದೆ ಇರೋದು?
ಹ್ಮ್ ದೊಡ್ಡವ್ರು ಒಂದ್ ಮಾತು ಹೇಳ್ತಾರೆ, ಯಾರಿಲ್ಲ ಅಂದ್ರೂ ಅಮ್ಮ ಇರ್ಬೇಕು, ಅಮ್ಮ ಅಮ್ಮ ಅಂತ ಇದ್ರೆ ಅಟ್ಲೀಸ್ಟ್ ನಿಮ್ ಜೀವನಕ್ಕೆ ಏನಾದ್ರೂ ಮಾಡ್ತಾರೆ ಅಂತ. ನನ್ನ ಅಮ್ಮ ಇದ್ದಿದ್ರೆ ನನ್ನ ಲೈಫ್ ಇನ್ನೂ ಚೆನ್ನಾಗಿರ್ತಿತ್ತು. ಅದಾದ್ಮೇಲೆ ನನ್ನ ಅತ್ತೆ ಮಗನ್ಗೆ ಮದ್ವೆ ಮಾಡ್ಕೋತಾರೆ. ಮದ್ವೆ ಆಗಿ ನಾನು ತುಂಬಾ ಗರ್ಭಿಣಿ, ಒಂದು ಏಳುವರೆ ತಿಂಗಳು ಪ್ರೆಗ್ನೆಂಟ್. ಆವಾಗ ನನ್ನ ಹಸ್ಬೆಂಡ್ ತೀರೋಗ್ತಾರೆ.
ಸಾಕಷ್ಟು ಜನ ಇದನ್ನ ನೋಡಿದೀನಿ ನಾನು, ತಾಯಿ ಇಲ್ಲದೆ ಬೆಳೆಯೋದು ಬಹಳ ಬಹಳ ಕಷ್ಟ.
ಹ್ಮ್
ಆಮ್, ಅಂದ್ರೆ ಒಂದು most important moments of life ಅಂತ ಏನಿರುತ್ತೆ ಅದನ್ನೇ ಕಳ್ಕೊಂಡ್ಬಿಡ್ತೀವಿ ಅಂತ ಹೇಳ್ತಾರೆ.
ಹೌದು.
ಸೊ ಇಷ್ಟು ಕನೆಕ್ಟೆಡ್ ಅಮ್ಮ ಮಗಳ ಸಂಬಂಧ, ಎಷ್ಟು ಕಷ್ಟ ಆಯ್ತು ನಿಮ್ಗೆ ಆ ಮೊಮೆಂಟ್ ಅಲ್ಲಿ ಅಮ್ಮ ಇಲ್ಲದೆ ಇರೋದು?
ಹ್ಮ್ ಆ ನಂಗೆ ತುಂಬಾನೇ ಕಷ್ಟ ಆಯ್ತು, ತುಂಬಾ ಅಂದ್ರೆ ತುಂಬಾ ಕಷ್ಟ ಆಯ್ತು. ದೊಡ್ಡವ್ರು ಒಂದ್ ಮಾತು ಹೇಳ್ತಾರೆ, ಯಾರಿಲ್ಲ ಅಂದ್ರೂ ಅಮ್ಮ ಇರ್ಬೇಕು, ಅಮ್ಮ ಅಮ್ಮ ಅಂತ ಇದ್ರೆ ಅಟ್ಲೀಸ್ಟ್ ನಿಮ್ ಜೀವನಕ್ಕೆ ಏನಾದ್ರೂ ಮಾಡ್ತಾರೆ ಅಂತ. ನಾನು ಈಗ್ಲೂ ಅನ್ ಅನ್ಕೋತೀನಿ, ನನ್ನ ಅಮ್ಮ ಇರ್ಬೇಕಿತ್ತು, ನನ್ನ ಅಮ್ಮ ಇದ್ದಿದ್ರೆ ನನ್ನ ಲೈಫ್ ಇನ್ನೂ ಚೆನ್ನಾಗಿರ್ತಿತ್ತು. ನನ್ಗೆ ನನ್ನ ಎಜುಕೇಶನ್ ಕೂಡ ಸ್ಟಾಪ್ ಆಯ್ತು ಮಿಡಲಲ್ಲೇ. ಬಟ್ ದೊಡ್ಡವ್ರು ಹೇಳೋ ಹಾಗೆ ಯಾರಿಲ್ಲ ಅಂದ್ರೂ ಅಮ್ಮ ಇರ್ಬೇಕು. ಅಮ್ಮ ಇದ್ರೆ ಯಾವುದೇ ಮಕ್ಳಿಗಾಗ್ಬೋದು, ಅವರು ಅಂದ್ರೆ ಒಳ್ಳೆ ಲೈಫ್ನ ಕೊಡ್ತಾರೆ. ಅವ್ರಿಗೆ ಕಷ್ಟ ಆದ್ರೂನು ತನ್ನ ಮಕ್ಳು ಚೆನ್ನಾಗಿರ್ಲಿ ಅಂತ ಬೆಳೆಸ್ತಾರೆ. ನನ್ಗೆ ಅಮ್ಮ ಇರ್ಬೇಕಿತ್ತು ಅನ್ನೋ ಫೀಲಿಂಗು ಈಗ್ಲೂ ಕಾಡ್ತಾ ಇರುತ್ತೆ. ಬಟ್ ನಾನೆಲ್ಲ ಕೆಲಸದಲ್ಲೂ ನನ್ನ ಅಮ್ಮನನ್ನ ನೆನೆಸ್ಕೋತೀನಿ. ಆದ್ರೆ ನನ್ಗೆ ಅವ್ರು ಪಟ್ಟಂತ ದಿನಗಳು, ಅವ್ರು ಕಷ್ಟಪಟ್ಟಂತ ಆ ದಿನಗಳನ್ನೆಲ್ಲ ನಾನು ನೆನೆಸ್ಕೊಂಡ್ರೆ ಬೇಡ ಇತ್ತೇನೋ ಅಮ್ಮ, ಅವ್ರು ಈ ಜಗತ್ತಿಂದ ದೂರ ಹೋಗಿರೋದೇ ಒಳ್ಳೇದು ಅನ್ಸುತ್ತೆ. ಯಾಕೆಂದ್ರೆ ಅವರು ತುಂಬಾ ನೊಂದಿದ್ದಾರೆ. ನನ್ನ ತಾಯಿ, ನನ್ ನನ್ನ ತಾಯಿ ಪಟ್ಟಷ್ಟು ಕಷ್ಟ ಯಾವ ತಾಯಿಗೂ ಬರ್ದೇ ಇರ್ಲಿ ಅಂತ ನಾನು ಬೇಡ್ಕೋತೀನಿ. ಬಟ್ ನನ್ನ ತಾಯಿ ತುಂಬಾ ನೊಂದಿದ್ರು. ನಾನು ಅಷ್ಟು ಚಿಕ್ಕ ವಯಸ್ಸಲ್ಲಿ ಅದನ್ನ ನೋಟಿಸ್ ಮಾಡಿದ್ದೆ.
ನೀವು ಎಜುಕೇಶನ್ ಅನ್ನ ಕಂಟಿನ್ಯೂ ಮಾಡ್ತೀರಿ, ಹಾಸ್ಟೆಲ್ ಅಲ್ಲಿ ಬೆಳಿತೀರಿ, ಅದಾದ ನಂತರ ನಿಮ್ಮ ಜರ್ನಿ ಹೇಗಿತ್ತು?
ಹ್ಮ್ ನನ್ನ ಹಾಸ್ಟೆಲಲ್ಲಿ ಬೆಳಿಬೇಕಾದ್ರೂ ಕೂಡ ನನ್ಗೆ ಒಂದಷ್ಟು ಸಂಗತಿಗಳು ನನ್ನ ಬದುಕಲ್ಲಿ ನಡೀತು. ಈಗ ನಾನು ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಮತ್ತೆ ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಇದನ್ನ ಆ ಆ ಟೈಮಲ್ಲಿ ಸಿಗ್ಲಿಲ್ಲ. ನನಗೆ ಏನಾಗ್ತಿತ್ತು ಅಂದ್ರೆ, ಸ್ಕೂಲಲ್ಲಿ ಟೀಚರ್ಸ್ಗಳು ಏನ್ ಮಾಡ್ತಿದ್ರು ಅಂದ್ರೆ, ನಂಗೆ ತುಂಬಾ ಆಸೆ ಇರ್ತಿತ್ತು ಡ್ಯಾನ್ಸಲ್ಲಿ ಆಕ್ಟ್ ಮಾ ಅಂದ್ರೆ ನಾನು ಡಾನ್ಸ್ ಮಾಡ್ಬೇಕು, ಆಮೇಲೆ ನಾಟಕ ಮಾಡ್ಬೇಕು, ಎಲ್ಲವೂ ಆಸೆ ಇರ್ತಿತ್ತು ನನ್ಗೆ. ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ನನ್ಗೆ ಪೇರೆಂಟ್ಸ್ ಇಲ್ವಲ್ಲ, ನನ್ಗೆ ಯಾರು ಸಪೋರ್ಟ್ ಮಾಡೋರಿಲ್ಲ, ನಾನು ಹಾಸ್ಟೆಲಲ್ಲಿ ಹಾಸ್ಟೆಲಲ್ಲಿ ಇರೋದ್ರಿಂದ ಅವ್ರು ಕೇಳುವಂತ ಎಷ್ಟೋ ಥಿಂಗ್ಸ್ನೆಲ್ಲ ಪ್ರೊವೈಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ನನ್ನನ್ನು ಹಿಂದೆ ದೂರ ಉಳಿಸ್ತಿದ್ರು. ಇದರಿಂದ ನನಗೆ ಬೇರೆಯವರೆಲ್ಲ ಆ್ಯಕ್ಟ್ ಮಾಡ್ಬೇಕಾದ್ರೆ ತುಂಬಾ ಅನಿಸ್ತಿತ್ತು ನನಗೆ, ನನ್ನನ್ನು ಯಾಕೆ ಇವ್ರು ತಗೋತಾ ಇಲ್ಲ, ನನ್ಗೆ ಯಾಕೆ ಸೇರಿಸ್ಕೋತಾ ಇಲ್ಲ, ನಾನು ಆ್ಯಕ್ಟ್ ಮಾಡಬೇಕು, ನಂಗೆ ಮಾಡ್ಲಿಕ್ಕೆ ಬರುತ್ತಲ್ಲ, ನಾನು ಚೆನ್ನಾಗಿ, ನಾನು ಚರ್ಚಲೆಲ್ಲ ತುಂಬಾ ಚೆನ್ನಾಗಿ ಹಾಡ್ತಿದ್ದೆ.
ಹ್ಮ್
ನನಗೆ ಸಿಸ್ಟರ್ ವಿನಯ ಅಂತ ಅವರು ಈ ಮದರ್ ಮೇರಿ ಸ್ಕಿಟ್ ಕ್ರಿಶ್ ಅಂದ್ರೆ ಕ್ರಿಸ್ಮಸ್ಗೆ ಸಂಬಂಧಪಟ್ಟಾಗೆ ಯಾವ್ದಾದ್ರು ಸ್ಕಿಟ್ಸ್ ಎಲ್ಲ ಇದ್ದಾಗ ಫಸ್ಟ್ ನಂಗೆ ಮದರ್ ಮೇರಿನೇ ಹಾಕ್ತಿದ್ರು.
ಹ್ಮ್
ಎಷ್ಟೋ ನಾಟಕಗಳಲ್ಲಿ ನಾನು ಮದರ್ ಮೇರಿ ರೋಲೇ ಮಾಡಿದ್ದೀನಿ. ಆ ಮತ್ತೆ ನಂಗೆ ಬೇರೆ ಬೇರೆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು ಅನ್ನೋ ಆಸೆ ಆಸೆ ಆಸಕ್ತಿ ಇದ್ರೂ ಕೂಡ ನನಗೆ ಸ್ಕೂಲಲ್ಲಿ ಸಪೋರ್ಟ್ ಸಿಗ್ಲಿಲ್ಲ. ಅದನ್ನ ಕೆಲವೊಮ್ಮೆ ಬೇಕಂತಲೇ ಬೇಕಂತಾನೆ ಹಿಂದೆ ತೆಗ್ದಿದ್ದು ಇದೆ. ಅದೇ ರೀತಿ ಆ ಆಸೆಗಳು ಕನಸಾಗೆ ಉಳಿದಿದ್ದು ಇದೆ.
ಹ್ಮ್ ಅದಾದ ನಂತರ ಮದುವೆ ಇದು ಎಲ್ಲ ಹೆಂಗೆ ಆಯ್ತು?
ಹ್ಮ್ ಹಾಸ್ಟೆಲಲ್ಲಿ ನಾನು ಓದಿ ಮುಗಿಸಿದ ತಕ್ಷಣ ನನ್ನನ್ನು ಯಾರ ಮನೇಲಿ ಇಟ್ಕೊಳ್ಳೋದು ಅಂತ ಒಂದು ಕ್ವಶನ್ ಬರುತ್ತೆ.
ಅಂದ್ರೆ ಹಾಸ್ಟೆಲ್ ಮುಗಿಸಿದ್ಮೇಲೆ ಹ್ಮ್
ಮುಗಿಸಿದ ಮೇಲೆ ಅವಾಗ ನಾನು ಏಜ್ ಅಟೆಂಡ್ ಮಾಡಿರ್ತೀನಿ. ಇವಾಗ ಯಾರ ಮನೇಲಿ ಉಳಿಸ್ಕೊಳ್ಳೋದು ಅನ್ನೋದು ಒಂದು ಅವ್ರಿಗೆ ಪ್ರಾಬ್ಲಮ್ ರಿಲೇಷನ್ಸ್ಗೆ. ಈಗ ನಾ ನಮ್ಮ ಮನೇಲಿ ಉಳಿಸ್ಕೊಂಡ್ರೆ ನಾವು ಖರ್ಚು ಮಾಡಬೇಕು, ಓದಿಸ್ಬೇಕು, ಹಾ ಹಾ ಅದ ಅದನ್ನೆಲ್ಲ ನಾವು ತಗೋಬೇಕು ಅಂತ ಹೇಳಿ ಮೊದಲೇ ನನಗೆ ಚಿಕ್ಕಪ್ಪನಿಂದ ದೂರ ಮಾಡಿದ್ರು.
ರೆಸ್ಪಾನ್ಸಿಬಿಲಿಟಿ.
ಆ, ಮತ್ತೆ ಚಿಕ್ಕಪ್ಪನ ಜೊತೆಲಿ ಜಾಸ್ತಿ ಸುಮ್ ಸುಮ್ನೆ ನನ್ನ ಮೇಲೆ ಸುಮ್ ಸುಮ್ನೆ ಹೇಳೋದು, ರೀಸನ್ಸ್ ಸುಳ್ಳು ಸುಳ್ಳು ಹೇಳೋದು. ನನ್ನ ಚಿಕ್ಕಪ್ಪನ್ ನನ್ನ ಚಿಕ್ಕಪ್ಪ ನನ್ನನ್ನು ತುಂಬಾ ಸಪೋರ್ಟ್ ಮಾಡ್ತಿದ್ರು. ಅವ್ರಿಗೆ ಇವತ್ತಿಗೂ ನನ್ನ ಮೇಲೆ ನಂಬಿಕೆ ಇದೆ, ನಾನು ಆ ನಂಬಿಕೆನ ಕಾಪಾಡ್ಕೋತೀನಿ. ನಾನು ಚಿಕ್ಕ ಮಗುವಿಂದನೂ ನಾನು ತುಂಬಾ ಪ್ರೈಸಸ್ ತಗೊಂಡ್ ಬರ್ತಿದ್ದೆ. ಎಲ್ಲಿ ಹೋದ್ರು ನಾನು ಫಸ್ಟ್ ತಗೊಂಡ್ ಬಂದೆ ನನ್ನ ಚಿಕ್ಕಪ್ಪನ್ಗೆ ತೋರಿಸ್ತಿದ್ದೆ. ನನ್ನ ಅಮ್ಮಂಗೆ ತೋರಿಸ್ತಿದ್ನೋ ಇಲ್ವೋ ನನ್ಗೆ ಗೊತ್ತಿಲ್ಲ, ನನ್ನ ಚಿಕ್ಕಪ್ಪನ್ಗೆ ತೋರಿಸ್ತಿದ್ದೆ. ನನಗೆ ಡೆಲ್ಲಿಗೆಲ್ಲ ಸೆಲೆಕ್ಟ್ ಆಗಿತ್ತು ನನ್ನ ಪ್ರಬಂಧ ಸ್ಪರ್ಧೆಯಲ್ಲಿ. ಅವಾಗ್ಲೂ ನನ್ನನ್ನು ಕಳ್ಸಿಲ್ಲ. ನನ್ನ ಚಿಕ್ಕಪ್ಪನ್ಗೆ ತುಂಬಾ ಸುಳ್ಳು ಹೇಳ್ತಿದ್ರು ನನ್ನ ಮೇಲೆ. ನನ್ಗೆ ಅದು ಗೊತ್ತಾಗ್ತಿತ್ತು ಸುಳ್ಳು ಸುಳ್ಳು ಹೇಳ್ತಿದ್ದಾರೆ ಅಂತ. ಆದ್ರೂ ನಾನು ಅದನ್ನೆಲ್ಲ ನಿರಾಕರಿಸಿ, ಯಾಕಂದ್ರೆ ನಿಮ್ಗೆ ಅಪ್ಪ ಅಮ್ಮ ಇಲ್ಲದೆ ಇದ್ದಾಗ ನಿಮ್ಮನ್ನ ಸಪೋರ್ಟ್ ಮಾಡ್ಲಿಕ್ಕೆ ಯಾರೂ ಇರಲ್ಲ. ನಿಮ್ಮ ಸುಳ್ಳನ್ನ ಒಪ್ಕೊಳ್ಳೇಬೇಕಾಗತ್ತೆ. ಇದು ನನ್ನ ಸತ್ಯ, ನಾನಿರೋದೇ ಸತ್ಯ, ನೀವು ಒಪ್ಕೊಳ್ಳಿ ಅಂತ ಅಂದ್ರೆ ಅದನ್ನ ಯಾರು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಹಾಗಾಗಿ ನಾನೇನ್ ಮಾಡಿದೆ, ಬೇಡ ಇಲ್ಲಿ ಬದುಕೋದು, ನನ್ ನನ್ನ ರಿಲೇಷನ್ಸ್ ಮನೇಲಿ ಬದುಕಿದ್ರೆ ನನಗೆ ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಅಮ್ಮ ಮನೇಲಿ ಇರ್ಬೇಕಾದ್ರೆ ನಾನು ಅಷ್ಟು ಕೆಲಸ ಮಾಡಿದೀನೋ ಇಲ್ವೋ ಗೊತ್ತಿಲ್ಲ, ನನ್ನ ರಿಲೇಷನ್ಸ್ ಮನೇಲಿ ಇರ್ಬೇಕಾದ್ರೆ ಒಂದೊಂದು ದಿವಸಕ್ಕೆ ಎರಡೆರಡು ಬಕೆಟ್ ಬಟ್ಟೆ ಎಲ್ಲ ವಾಶ್ ಮಾಡ್ಬೇಕಿತ್ತು ನನಗೆ. ಆಮೇಲೆ ಅಷ್ಟು ಪಾತ್ರೆಗಳನ್ನ ತೊಳಿಬೇಕು, ಕೆಲಸ ಮಾಡಬೇಕು, ಮನೆ ಕಸ ಗುಡಿಸ್ಬೇಕು, ಒಂಥರ ಸ್ಲೇವ್ ಥರ ಟ್ರೀಟ್ ಮಾಡ್ತಿದ್ರು ನನ್ನನ್ನು. ನಾನು ಇವಾಗ ದೇವ್ರ ಪುಣ್ಯದಲ್ಲಿ ಚೆನ್ನಾಗಿದ್ದೀನಿ, ಆದ್ರೆ ಒಂದು ಟೈಮಲ್ಲಿ ನಾನು ಅವ್ರ ಮನೆ ಕೆಲಸದವಳೇ ಆಗಿದ್ದೆ. ಅಷ್ಟು ಕೆಲಸ ನಾನು ಮಾಡಿದ್ದೀನಿ. ನನ್ಗೆ ಹೇಗೆ ಅನ್ನಿಸ್ತಿತ್ತು ಅಂದ್ರೆ ನಾಳೆ ಬೆಳಿಗ್ಗೆ ಆಗದೆ ಬೇಡ, ನನ್ನ ಕೈಯಲ್ಲಿ ಇಷ್ಟು ಕೆಲಸ ಮಾಡ್ಬೇಕು. ಯಾಕಂದ್ರೆ ಅಷ್ಟು ಚಿಕ್ಕ ವಯಸ್ಸಿಗೆ ನನ್ಗೆ ಅಷ್ಟು ಕೆಲಸ ಹೇಗ್ ಮಾಡ್ಲಿಕ್ಕೆ ಸಾಧ್ಯ? ಅದನ್ನೆಲ್ಲ ಮಾಡಿ ನಾನು ಒಂದ್ ಮಟ್ಟಕ್ಕೆ ಬೇಡ, ಇಲ್ಲಿ ಇಲ್ಲಿರೋದು ಬೇಡ ಅಂತ ಹೇಳಿ ನಾನು ಬೆಂಗಳೂರಿಗೆ ಬರ್ತೀನಿ, ನನ್ನ ಅಪ್ಪನ ಅಕ್ಕನ ಮನೆಗೆ.
ಹ್ಮ್.
ಇಲ್ಲಿ ಬಂದು ನನ್ನ ಎಜುಕೇಶನ್ನ ಕಂಟಿನ್ಯೂ ಮಾಡಬೇಕು ಅಂತ ನಾನು ಅನ್ಕೋತೀನಿ. ಅದಾದ ನಂತರದಲ್ಲಿ ನನಗೆ ಆಗಲ್ಲ, ನನ್ನ ಸಿಚುವೇಶನ್ ಅಷ್ಟು ಇದಾಗಿರುತ್ತೆ. ಅದಾದ್ಮೇಲೆ ನನ್ನ ಅತ್ತೆ ಮಗನಿಗೆ ಮದುವೆ ಮಾಡ್ಕೋತಾರೆ.
ಹ್ಮ್. ಯಾವ ವಯಸ್ಸಿಗೆ?
ನಾನು ಒಂದು ಹದಿನೇಳರಿಂದ ಹದಿನೆಂಟು ಒಳಗಡೆನೆ ಅಷ್ಟರಲ್ಲೇ ಮದುವೆ ಮಾಡ್ಕೋತಾರೆ.
ಹ್ಮ್.
ಮದುವೆ ಮಾಡುವಂಥ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗುತ್ತೆ, ಮದುವೆ ಮಾ ಆಗುತ್ತೆ ನನಗೆ. ಮದುವೆ ಆಗಿ ನಾನು ತುಂಬ ಗರ್ಭಿಣಿ, ಒಂದು ಏಳುವರೆ ತಿಂಗಳು ಪ್ರೆಗ್ನೆಂಟ್. ಆವಾಗ ನನ್ನ ಹಸ್ಬೆಂಡ್ ತೀರೋಗ್ತಾರೆ.
ಹ್ಮ್.
ನನ್ನ ಹಸ್ಬೆಂಡ್ ತೀರೋದ್ಮೇಲೆ ನನ್ನ ಜರ್ನಿ ಹಾಗೆ ಕಂಟಿನ್ಯೂ ಆಗುತ್ತೆ.
ಅಂದ್ರೆ ಏನಾಗಿತ್ತು ಸಡನ್?
ಅವ್ರಿಗೆ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆಗಿತ್ತು, ನನಗದು ವಿಷಯ ಗೊತ್ತಿರಲಿಲ್ಲ. ಹಾಗೆ ನನ್ನ ಜರ್ನಿ ಕಂಟಿನ್ಯೂ ಆಗುತ್ತೆ. ಅಷ್ಟರಲ್ಲಿ ನಾನು ಒಂದಷ್ಟು ನೋವುಗಳನ್ನ ನೋಡ್ಬಿಟ್ಟಿದ್ದೆ. ಇದು ಕೂಡ ನನಗೆ ಇನ್ನೊಂಥರ ಆಘಾತನೇ.
ಹ್ಮ್.
ನಿಮಗೆ ನನ್ನ ತಂದೆ ಸೈಡಿಂದನೂ ನನಗೆ ಯಾವುದು ಆಸ್ತಿ ವಾಸ್ತಿಯಲ್ಲಿ ನನಗೇನೂ ಸಿಕ್ಕಿಲ್ಲ, ನನ್ನ ಅಮ್ಮನ ಸೈಡಿಂದನೂ ನನ್ಗೆ ಸಿಕ್ಕಿಲ್ಲ.
ಹ್ಮ್.
ಇತ್ತು, ಅಪ್ಪನಿಗೂ ಇತ್ತು, ಅಮ್ಮನಿಗೂ ಇತ್ತು, ಆದ್ರೆ ನನಗೆ ಯಾರು ಏನೂ ಕೊಟ್ಟಿಲ್ಲ, ಮೋಸ ಮಾಡಿಬಿಟ್ರು.
ಹ್ಮ್.
ನಿಮಗೆ ಹಸ್ಬೆಂಡ್ ಹೋದ್ಮೇಲೆ ಆ ಒಂದು ಮಗು ಇಟ್ಕೊಂಡು ನನ್ಗೆ ಹೇಗಿರಕ್ ಸಾಧ್ಯ?
ಹ್ಮ್.
ತುಂಬಾ ಕಷ್ಟ ಆಗುತ್ತೆ. ಆ ಬಾಣಂತನ ನೋಡ್ಕೋಬೇಕಾದ್ರೆ ಎಷ್ಟು ಮಾತು ಅನ್ನಿಸ್ಕೋಬೇಕು ಅಂದ್ರೆ, ನನ್ಗೆ ಮಗುವಲ್ಲೂ ಅದೇ ಮಾತು ಹೇಳಿದ್ದಾರೆ, ಅಪ್ಪ ಅಮ್ಮ ತೀರೋದಾಗ್ಲೂ ಅದೇ ಹೇಳಿದ್ದಾರೆ, ಮಗು ಹುಟ್ಟಿದ್ಮೇಲೂ ಅದೇ ಹೇಳ್ತಾ ಇದಾರೆ. ಅಂದ್ರೆ ಕನಿಕರವೇ ಇಲ್ಲ, ಕನಿಕರ ಒಂದು ಚೂರು ಇಲ್ಲ ನಿಮ್ಗೆ. ಆ ಓಕೆ, ಅಪ್ಪ ಅಮ್ಮ ಇಲ್ದಿರೋ ಹುಡ್ಗಿ, ಪಾಪ ಇಷ್ಟು ಚಿಕ್ಕ ವಯಸ್ಸಿಗೆ ಹಸ್ಬೆಂಡ್ನ ಕಳ್ಕೊಂಡಿದ್ದಾರೆ, ಏನೂ ಇಲ್ಲ. ಎಷ್ಟು ಚುಚ್ಚು ಮಾತು ಅಂದ್ರೆ ಒಂದೊಂದು ತುತ್ತು ಊಟ ತಿನ್ಬೇಕಾದ್ರೆ ಆ ಮಾತುಗಳು ಕೇಳಿ ಕೇಳ್ಕೊತಾ ಇರ್ಬೇಕು ನಾನು. ನೀವು ಕರ್ಕೊಂಡು ಹೋಗಿದ್ಯಾಕೆ, ನನ್ನನ್ನು ನೋಡ್ಕೋತೀನಿ ಮಾಡ್ತೀನಿ ಅಂತ, ನೀವು ಕರ್ಕೊಂಡು ಹೋದ್ಮೇಲೆ ಇಷ್ಟೆಲ್ಲ ಮಾತುಗಳು ಯಾಕೆ? ತುಂಬಾ ಹರ್ಟ್ ಆಗುತ್ತೆ ನನ್ಗೆ. ಅವಾಗ ನಾನೇನ್ ಮಾಡ್ತೀನಿ, ಯೋಚನೆ ಮಾಡ್ತೀನಿ. ನಾನು ನಾನು ಯೋಚನೆ ಮಾಡ್ಬಿಟ್ಟು ಬೇಡ ಈಗ ಕೂಡ್ದು, ನಾನು ನನಗೆ ಆಗಿಂದನೂ ಚಿಕ್ಕ ಮಗುವಿಂದನೂ ಇಷ್ಟು ಮಾತುಗಳು ಬರ್ತಾ ಇದೆ ಅಂದ್ಮೇಲೆ ಈಗ ಮಗು ಹುಟ್ಟಿದ್ಮೇಲೂ ಯಾಕೆ ನನ್ಗೆ ಇನ್ನೊಬ್ಬರ ಆಸರೆ ಬೇಡ, ನನ್ನ ದೇ ನನ್ನ ಹಣೆಲಿ ದೇವರು ಇದನ್ನೇ ಬರ್ದಿದ್ದಾರೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನೇನ್ ಮಾಡ್ತೀನಿ, ಇಪ್ಪತ್ತೊಂದು ದಿವಸನೂ ಇಪ್ಪತ್ತೆಂಟು ದಿವಸನೂ ಆಗಿರುತ್ತೆ ನನ್ನ ಮಗುಗೆ. ಆ ಮಗುನ ಎತ್ಕೊಂಡು ನಾನು ನನ್ನ ಲಗೇಜ್ ಎತ್ಕೊಂಡು ನಾನು ಟ್ರೈನಲ್ಲಿ ಮತ್ತೆ ರಿಟರ್ನ್ ಶಿವಮೊಗ್ಗದಿಂದ ಬ್ಯಾಂಗ್ಳೂರಿಗೆ ಬಂದ್ಬಿಡ್ತೀನಿ.